ಗ್ರಾಮ ಸಹಾಯ ಕೆಲಸ ನನಗೆ ಕೊಡದೆ ಪಾಂಡುರಂಗ ವಿಠಲಮ್ಮ ಸಿದ್ದರಾಜಕ್ಕೆ ಕೊಟ್ಟಾರ.
ಈಗ ಚಂದ್ರುನವರು ನನ್ನ ಮೇಲೆ ದೂರು ಅರ್ಜಿ ಕೊಟ್ಟಿರ್ತಾರೆ. ಅವರು ಆಲ್ರೆಡಿ ಈ ಕೆಲಸ ನನಗೆ ಬೇಡ ಅಂತ ಒಪ್ಪಿಗೆ ಪತ್ರ ಎಲ್ಲ ಬರೆದು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ AC ಕೋರ್ಟಲ್ಲಿ ಅದು ನಡೀತಾ ಇದೆ.
ನಿನ್ಗೆ ನನಗೆ 2 ಕುಂಟೆ ಜಮೀನು ಕೊಡು, ನಿನಗೆ ದುಡ್ಡು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಅಂದ್ರು ಬುದ್ಧಿ. ನಾವು ಗಲಾಟೆ ಮಾಡ್ಕೊಂಡು ಬಂದ್ಬಿಟ್ಟು ಬುದ್ಧಿ, ನಮಗೆ ವಾಸ ಮಾಡೋಕ್ಕೆ ಜಮೀನಿಲ್ಲ, ನಿಮ್ಗೆಲ್ಲಿ ಕೊಡವ ಅಂತ ಅಂದ್ಬಿಟ್ಟು ನಾವು ಗಲಾಟೆ ಮಾಡ್ಕೊಂಡು ಬಂದದಕ್ಕೆ ಅದಕ್ಕೆ ಮತ್ತು ಅವರು ಫುಲ್ಲು ಅವರು ಸಪೋರ್ಟ್ ಆದ ಬುದ್ಧಿ. ಎಲ್ಲ ಎಲ್ಲ ಅವ್ರ ಹಣಕಾಸು ಜೋರಾಗವನ, ಅದರಿಂದ ಸಪೋರ್ಟ್ ಮಾಡ್ತಾವ್ರೆ ಅವರೆಲ್ಲ, ಅವ್ರ ಅಧಿಕಾರಿಗಳು ಅವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ.
ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಪೆಷಲ್ ರಿಪೋರ್ಟ್ಗೆ ಸ್ವಾಗತ ಸುಸ್ವಾಗತ. ಎಸ್, ಯಾರದ್ದು ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಮಾತು ಈಗ ನಮಗೆ ನೆನಪಿಗೆ ಬರ್ತಿದೆ. ದುಡ್ಡಿದ್ರೆ ದಡ್ಡ ಕೂಡ IAS ಮಾಡ್ತಾನೆ ಅನ್ನೋ ಹಾಗೆ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದ ಗ್ರಾಮ ಸಹಾಯಕ ಹುದ್ದೆಯಲ್ಲಿ ಭಾರೀ ಗೋಲ್ಮಾಲ್ ಒಂದು ನಡೆದಿದೆ ಎನ್ನುವ ಸತ್ಯವೊಂದು ತುಂಬ ತಡವಾಗಿ ಬರ್ತಿದೆ. ಸುಳ್ಳು ಹೇಳಿ ಮದುವೆ ಮಾಡಬೇಕು ಅಂತಾರೆ, ಆದರೆ ಇಲ್ಲಿ ಸುಳ್ಳಿನ ಸರಮಾಲೆಯನ್ನೇ ಹಾಕಿಕೊಂಡ್ರ ಎಲ್ಲ ಅಧಿಕಾರಿಗಳು ಎನ್ನುವ ವಾಸನೆ ಜೋರಾಗಿಯೇ ಬರ್ತಿದೆ. ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದ ಯರಕನಗದ್ದೆ ಕಾಲೋನಿ ನಿವಾಸಿ ಚಂದ್ರು ಅವರ ಕಥೆಯನ್ನ ನಿಮ್ಮ ಮುಂದೆ ಹೇಳಲೇಬೇಕು. 25 ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಗ್ರಾಮ ಸೇವಕನಾಗಿ ಕೆಲಸ ಮಾಡ್ತಾರೆ. ಅವರ ಹೆಸರು ನಾರಾಯಣ ನಾಯಕ ಅಂತ. ಅಲ್ಲಿ ಮೀಸೆ ನಾರಾಯಣ ನಾಯಕ ಅಂತ ಬಲು ಫೇಮಸ್ ಆಗಿದ್ರು. ಅಷ್ಟು ವರ್ಷಗಳ ಅನುಭವ ಇರುವ ಮೀಸೆ ನಾರಾಯಣ ನಾಯಕ ದಿನಾಂಕ 19/5/2010ರಂದು ಅಕಾಲಿಕ ಮರಣ ಹೊಂದ್ತಾರೆ. ಅದಾದ ನಂತರ ಮೀಸೆ ನಾರಾಯಣ ನಾಯಕ ಅವರ ಮಗನಾದ ಚಂದ್ರು ಅವರಿಗೆ ಸರ್ಕಾರದ ನಿಯಮದ ಪ್ರಕಾರ ಗ್ರಾಮ ಸಹಾಯಕ ಹುದ್ದೆ ಸಿಗಬೇಕಾಗಿತ್ತು, ಅಥವಾ ಅವರ ಕುಟುಂಬದ ಯಾವುದೇ ಒಬ್ಬ ವ್ಯಕ್ತಿಗೆ ಆ ಹುದ್ದೆ ಸಿಗಬೇಕಾಗಿತ್ತು. ಆದರೆ ಅಲ್ಲಿ ನಡೆದ ನಾಟಕವೇ ಬೇರೆಯಾಗಿತ್ತು.
ಕಡೆ ಕಳಿಸ್ಬಿಟ್ಟು ಆ ಟೈಮ್ಲಿ ಲಾಯರು ಮಾದೇಶ್ ಲಾಯರು ಅಂತ ಅಂದ್ಬಿಟ್ಟು ಅವರು ನಮ್ಮ ಇಬ್ಬರು ಗಂಡ ಹೆಂಡತಿ ಕೈಲಿ ಇಬ್ಬರ ಕೈಲಿ ಸೈನ್ ಹಾಕಿಸ್ಕೊಂಡ್ಮೇಲೆ ನಮ್ಮಿಬ್ಬರನ್ನ ಹೊರಗಡೆ ಕಳಿಸ್ಬಿಟ್ಟು
ದುಡ್ಡು ಇಸ್ಕೊಡ್ತೀನಿ 2 ಕುಂಟ
ಅವರಿಬ್ಬರನ್ನ ಹೊರಗಡೆ ಕರ್ಕೊಂಡು ಏನು ಮಾತಾಡ್ಕೊಂಡ್ರೆ ಏನೋ ಗೊತ್ತಿಲ್ಲ ಬುದ್ಧಿ.
ಸೈನ್ ಹಾಕಿಸ್ಕೊಂಡ್ಮೇಲೆ ಇದು ಮಾಡಿಬಿಟ್ಟು ನಿನಗೆ ನನಗೆ 2 ಕುಂಟೆ ಜಮೀನು ಕೊಡು, ನಿನಗೆ ದುಡ್ಡು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಅಂದ್ರು ಬುದ್ಧಿ. ನಾವು ಗಲಾಟೆ ಮಾಡ್ಕೊಂಡು ಬಂದ್ಬಿಟ್ಟು ಬುದ್ಧಿ, ನಮಗೆ ವಾಸ ಮಾಡೋಕ್ಕೆ ಜಮೀನಿಲ್ಲ, ನಿಮ್ಗೆಲ್ಲಿ ಕೊಡವ ಅಂತ ಅಂದ್ಬಿಟ್ಟು ನಾವು ಗಲಾಟೆ ಮಾಡ್ಕೊಂಡು ಬಂದದಕ್ಕೆ ಅದೇ ಮತ್ತು ಅವರು ಫುಲ್ಲು ಅವರು ಸಪೋರ್ಟ್ ಆದ ಬುದ್ಧಿ. ಎಲ್ಲ ಎಲ್ಲ ಅವ್ರ ಹಣಕಾಸು ಜೋರಾಗವನ, ಅದರಿಂದ ಸಪೋರ್ಟ್ ಮಾಡ್ತಾವ್ರೆ ಅವರೆಲ್ಲ, ಅವ್ರ ಅಧಿಕಾರಿಗಳು ಅವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ. ಆದ್ದರಿಂದ ನಾನು ತುಂಬ ಬಡತನದಲ್ಲಿ ನೊಂದು ನಾನು ಒಂದೊತ್ತು ಊಟಕ್ಕೂ ಇಲ್ಲದೆ ಯಳಂದೂಲಿ ಜಮೀನಲ್ಲಿ ಇದು ದೇವಸ್ಥಾನದಲ್ಲಿ ಧೂಪ ಮಾರ್ಕೊಂಡು ಹಣ್ಣು ಹಂಪಲು ಮಾರ್ಕೊಂಡು ಕಾಲ ಕಳೀತಿದ್ದೀನಿ ಬುದ್ಧಿ.
ಸೀಬೆಹಣ್ಣು ಧೂಪ ಮಾರ್ಕೊಂಡು ಜೀವನ ಮಾಡ್ತೀವಿ ಸ್ವಾಮಿ. ಬಡವರು ಮಕ್ಳು ಓದ್ಸೋಕ್ಕೂ ಆಯ್ತಾ ಇಲ್ಲ, ಫುಲ್ ಕಷ್ಟ ನೋಡಿ ಸ್ವಾಮಿ.
ತುಂಬ ಬಡತನದಲ್ಲಿದ್ದೀನಿ ಬುದ್ಧಿ ನಾನು. ಆದ್ದರಿಂದ ನಮ್ಗೆ ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ, ಒಂದೊತ್ತು ಊಟಕ್ಕೂ ಗತಿ ಇಲ್ಲ ನಮ್ಗೆ.
ಈಗನ್ಬೇಕು.
ಮೀಸೆ ನಾರಾಯಣ ನಾಯಕ ಅವರ ಮಗ ಚಂದ್ರು ಅವರು ಹೇಳುವ ಪ್ರಕಾರ, ನಮ್ಮ ತಂದೆ ತೀರ್ ಹೋದ ಮೇಲೆ ನನಗೆ ಆ ಹುದ್ದೆ ಸಿಗಬೇಕಾಗಿತ್ತು. ಆದರೆ ದುಡ್ಡು ಇದೆ ಅನ್ನುವ ಕಾರಣಕ್ಕೋಸ್ಕರ ಬೇರೆಯವನು ಈ ಊರಿಗೆ ಸಂಬಂಧ ಇಲ್ದಿರೋನೇ ಬಂದು ಆ ಹುದ್ದೆಯನ್ನು ತೆಗೆದುಕೊಂಡಿದ್ದಾನೆ. ಯಾಕೆ ಅಂದರೆ ಅವ್ರ ಹತ್ರ ದುಡ್ಡಿದೆ. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ದಾಖಲೆಯನ್ನು ಕೊಡಬೇಕಾಗಿತ್ತು. ಏನು ಅಂತಂದರೆ, ತೀರ್ ಹೋಗಿರುವಂತಹ ನಾರಾಯಣ ನಾಯಕ ಅವರ ಮಗ ನಾನೇ ಎನ್ನುವ ಸುಳ್ಳು ವಂಶಾವಳಿಯನ್ನು ಸೃಷ್ಟಿ ಮಾಡಿ ಹೋಗಿದ್ದಾನೆ ಅಂತ ಸುಳ್ಳು ವಂಶಾವಳಿಯ ಪ್ರತಿಯನ್ನ ನಮಗೆ ತೋರಿಸಿದ್ರು. ಅದನ್ನ ನೋಡಿ ಶಾಕ್ ಆಗಿ ಹೋಗಿತ್ತು. 15 ವರ್ಷಗಳ ಕಾಲ ಚಂದ್ರು ಅವರು ನಮ್ಮ ತಂದೆ ತೀರ್ ಹೋದ ಮೇಲೆ ನನಗೆ ಅಥವಾ ನನ್ನ ಹೆಂಡತಿಗೆ ಸಿಗಬೇಕಾಗಿತ್ತು. ಆದರೆ ಕನಿಷ್ಠ ವಿದ್ಯಾಭ್ಯಾಸ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಆ ಹುದ್ದೆ ಬೇರೆಯವ್ರಿಗೆ ಹೋಗಿದೆ ಅಂತ ಅನಿಸಿದ್ರೂ ಕೂಡ ಸರ್ಕಾರದಿಂದ ಅವರಿಗೆ ಸಿಗಬೇಕಾಗಿರೋ ಪಿಂಚಣಿ ಮತ್ತೆ ಸಹಾಯ ಸಿಗಬೇಕಾಗಿತ್ತು. ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಸಹಾಯವನ್ನ ಪಡೆಯದೆ 15 ವರ್ಷಗಳ ಕಾಲ ಈ ಚಂದ್ರು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಿರುಗಾಡಿ ತಿರುಗಾಡಿ ಬೇಸತ್ತು ಕಡೆಗೆ PARVA NEWS ಮುಂದೆ ಹೇಳಿಕೊಂಡ್ರು. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ಈ ಚಂದ್ರು ಅವರ ತಂದೆಯವರ ಬದಲಾಗಿ ಆ ಹುದ್ದೆಯ ಪರವಾಗಿ ಯಾವುದೇ ಕಚೇರಿಗೆ ಹೋಗಿ ಕೇಳಿದ್ರೂ ಕೂಡ ಅಲ್ಲಿ ಯಾವ ಅಧಿಕಾರಿಯೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಕಡೆಗೆ ಅಲ್ಲಿ ಹೊಸದಾಗಿ ಹುದ್ದೆಗೆ ಸೇರ್ಕೊಂಡಿರುವಂತಹ ಆ ವ್ಯಕ್ತಿ ಏನೆಲ್ಲ ದಾಖಲೆಗಳನ್ನು ನಿಮಗೆ ಕೊಟ್ಟಿದ್ದಾರೆ ಅಂತ ನಾವು ಒಂದು ಮಾಹಿತಿ ಹಕ್ಕು ಅಡಿಯಲ್ಲಿ ಒಂದು ಅರ್ಜಿ ಕೂಡ ಹಾಕಿದ್ವಿ. ಆದರೆ ನಮಗೆ ವಾಪಸ್ ಬಂದಿರೋ ಉತ್ತರ ಹೆಂಗಿತ್ತು ಅಂತಂದ್ರೆ, ಇದು ವೈಯಕ್ತಿಕ ಇರೋದ್ರಿಂದ ನಾವು ಕೊಡೋಕ್ಕಾಗೋದಿಲ್ಲ ಅಂತ ನಮಗೆ ಒಂದು ಪ್ರತ್ಯುತ್ತರ ಕೊಟ್ಬಿಟ್ರು.
ಅದಾದ ಮೇಲೆ ಹೊಸದಾಗಿ ಗ್ರಾಮ ಸಹಾಯಕ ಹುದ್ದೆಗೆ ಸೇರಿಕೊಂಡಿರುವಂತಹ ಸಿದ್ದರಾಜು ಅವರ ಹತ್ರ ಹೋದ್ವಿ. ಅಲ್ಲ ಸಾರ್, ಇದು ನಾರಾಯಣ ನಾಯಕ ಅವರು ಕೆಲಸ ಮಾಡ್ತಿರುವಂಥ ಹುದ್ದೆ, ಅವರ ಮಕ್ಕಳಿಗೆ ಸಲ್ಲಬೇಕಾಗಿರೋ ಹುದ್ದೆ ಸದ್ಯಕ್ಕೆ ನಿಮಗೆ ಬಂದಿದೆ, ಇದರ ಹಿಂದಿನ ಸತ್ಯ ಏನು ಅಂತ ನಾವು ಕೇಳಿದ್ವಿ. ಅದಕ್ಕೆ ಅವರ ಉತ್ತರ ಹೇಗಿತ್ತು ಅಂದರೆ,
ಸರ್,
ಸರ್, ನನ್ನ ಹೆಸರು ಸಿದ್ದರಾಜು ಅಂತ. ನಾನು ಬಿಳಿಗಿರಂಗನ ಬೆಟ್ಟ. ನಾನು 2013ರಿಂದ ಗ್ರಾಮ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಚಂದ್ರು ಅನ್ನೋರು ನನ್ನ ಮೇಲೆ ದೂರು ಅರ್ಜಿ ಕೊಟ್ಟಿರ್ತಾರೆ. ಅವರು ಆಲ್ರೆಡಿ ಈ ಕೆಲಸ ನನಗೆ ಬೇಡ ಅಂತ ಒಪ್ಪಿಗೆ ಪತ್ರ ಎಲ್ಲ ಬರೆದು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ AC ಕೋರ್ಟಲ್ಲಿ ಅದು ನಡೀತಾ ಇದೆ, ಕೋರ್ಟ್ ಮುತ್ತ ಇದಾಯ್ತಾ ಇದೆ. ಅವರು ಆಲ್ರೆಡಿ 2014ರ ಎಲ್ಲ ನನಗೆ ಕೆಲಸ, ಗ್ರಾಮ ಸಹಾಯಕ ಕೆಲಸ ನನಗೆ ಬೇಡ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಲೇ ಬರೆದು ಕೊಟ್ಟಿದ್ದಾರೆ. ಆ ಒಪ್ಪಿಗೆ ಪತ್ರ ಮೇಲೆ ನಾವು ಮುಂದೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ವರ್ಷ, ಯಾವ ವರ್ಷದ ನೀವು ಜಾಯ್ನ್ ಆದ್ದು?
ಸರ್, 2013.
13ರಿಂದ 25ವರೆಗೂ ನೀವು ಕಂಟಿನ್ಯೂ ಇದ್ದೀರಿ.
5ರವರೆಗೂ ನಾನೀಗ ಇನ್ನೂ ಕಂಟಿನ್ಯೂ ಇದ್ದೀನಿ ಸರ್, ಕಂಟಿನ್ಯೂ ಇದ್ದೀನಿ ಸರ್.
ಹಾಂ, ಸರಿ ಸರಿ. ಈಗ ಅವ್ರು ತೀರೋದ್ರಲ್ಲ ಮಂಜು ಅವ್ರ ತಂದೆ ನಾರಾಯಣ್ ನಾಯ್ಕರು, ಅವ್ರಿಗೂ ನಿಮ್ಗೆ ಏನು ಸಂಬಂಧ ಇಲ್ಲ?
ಹೌದು ಹೌದು. ಇಲ್ಲ ಸರ್,
ಹಾಂ ಹಾಂ. ಮಂಜು ಅವ್ರ ಒಪ್ಪಿಗೆ ಪತ್ರದ ಮೇಲೆ ನೀವು
ಅವರು ಕೊಟ್ಟಿದ್ದಾರೆ ಸರ್, ನಂಜಮ್ಮ ಕೊಟ್ಟಿದ್ದಾರೆ.
ಹ್ಮ್
ಅದು ಫಸ್ಟ್ನೇ ಹೆಂಡತಿಯಿಂದ ಅವ್ರ ಮಗನಿಗೂ ಬಂದಿದೆ ಕೆಲಸ ಆಲ್ರೆಡಿ.
ಹ್ಮ್ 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 ಹ್ಮ್
ದೊರಸ್ವಾಮಿನವನಿಗೂ ಕೆಲಸ ಬಂದಿದೆ. ಎರಡನೇ ಹೆಂಡತಿ, ಇವರು ಫಸ್ಟ್ನೇ ಹೆಂಡತಿ ಬಿಟ್ಬಿಟ್ಟಿದ್ದಾರೆ. ಮೊದಲ ಎರಡನೇ ಹೆಂಡತಿಯಿಂದ ತಂದೆ ಕೆಲಸ ಮಾಡ್ತಿರಲ್ಲ, ಅದಾದ್ಮೇಲೆ ಅವ್ರ ಮಗನಿಗೂ ಬಂದು, ಎರಡನೇ ಹೆಂಡತಿ ಮಗನಿಗೂ ಬಂದು ಅವರು ತೀರೋದ.
ಹ್ಮ್
ಅವ್ರ ಎರಡನೇ ಹೆಂಡತಿ ಮಗ ಎಲ್ಲ ಒಪ್ಪಿಗೆ ಪತ್ರಗಳ ಮುಖಾಂತರನೇ ಆಫೀಸ್ಗೆ ಹೋಗ್ಬಿಟ್ಟು ಅವರು ಆಫೀಸಿಂದ ಗ್ರಾಮ ಸಹಾಯಕ ಇಲ್ಲದೆ ತುಂಬಾ ಪರದಾಡ್ತಿದ್ರು ಸರ್.
ಹ್ಮ್ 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 ಹ್ಮ್
ಅವಾಗ ಎಲ್ಲಾರು ಅವ್ರ ಮನೆಗೆ ಹೋಗಿ ಎಲ್ಲ ಹೇಳಿಕೆ ಕೊಟ್ಟದಕ್ಕೆ ನಾವು ಮಾಡಲ್ಲ ಅಂತ ಎಲ್ಲ ಅವ್ರು ಹೇಳಿಕೆ ಕೊಟ್ಟ ಮೇಲೆ ಅವ್ರನ್ನ ಕರೆಸಿ ಎಲ್ಲ ಕೂರಿಸಿ ಅವ್ರ ಮುಖಾಂತರ ಇಂಟರ್ವ್ಯೂ ಎಲ್ಲ ಆಗಿದೆ ಸರ್.
ಹ್ಮ್ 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 ಹ್ಮ್.
ಈಗ ಅರ್ಜಿ ಹಾಕಿದ್ರು ಸುಮಾರು ಜನ, ಎಲ್ಲ ಇಂಟರ್ವ್ಯೂ ಕಾಲ್ ಮಾಡಿ ಇಂಟರ್ವ್ಯೂ ಎಲ್ಲ ತಗೊಂಡು ಅದರಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿ.
ಸಿದ್ದರಾಜು ಅವರು ಹೇಳಿರೋ ಪ್ರಕಾರ ನಾನು ಹುದ್ದೆಗೆ ಸೇರಬೇಕು ಅಂತಂದರೆ ಮೊದಲು ತೀರ್ ಹೋಗಿರುವಂಥ ನಾರಾಯಣ ನಾಯಕ ಅವರ ಮಗ ಚಂದ್ರು ಅವರಾಗಲಿ ಅವರ ಮನೆಯವರಾಗಲಿ ನನಗೆ ಈ ಹುದ್ದೆ ಬೇಡ, ನನ್ನ ಒಪ್ಪಿಗೆ ಇದೆ ನೀವು ಸೇರೋದಕ್ಕೆ ಅಂತ ಒಂದು ರುಜು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರು. ಆ ಕಡೆ ಚಂದ್ರು ಅವರು ಆರೋಪ ಮಾಡ್ತಾ ಇರುವಂಥದ್ದು ಏನಂತಂದರೆ, ಈ ಹುದ್ದೆಗೆ ನನಗೆ ಸಿಗಬೇಕಾಗಿತ್ತು, ಆದರೆ ಯಾವುದೇ ಒಂದು ಆಸೆ ತೋರಿಸಿ ನಿಮಗೆ ಲೋನ್ ಬರುತ್ತೆ ಅನ್ನುವಂತಹ ಆಸೆ ತೋರಿಸಿ ನನ್ನ ಹತ್ರ ಸಿಗ್ನೇಚರ್ ತಗೊಂಡಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ಕಡೆ ಆರೋಪ, ಇನ್ನೊಂದು ಕಡೆ ಪ್ರತ್ಯಾರೋಪ. ಆದರೆ ಇವೆರಡರ ಮಧ್ಯ ಚಂದ್ರು ಅವರ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು ಅನ್ನೋದೇ ನಮ್ಮ ಕಳಕಳಿಯಾಗಿತ್ತು. ಇದು ಈ ಹೊತ್ತಿನ ಸ್ಪೆಷಲ್ ರಿಪೋರ್ಟ್ ಅಂತ ಹೇಳ್ತಾ, ಈ ನ್ಯಾಯ ಅಂದರೆ ಚಂದ್ರು ಅವರ ಕುಟುಂಬಕ್ಕೆ ಸಿಗಬೇಕಾಗಿರುವಂತಹ ಪರಿಹಾರ ಪಿಂಚಣಿ ಸಿಗೋವರೆಗೂ ಕೂಡ ನಾವು ಬಿಡಲ್ಲ ಅಂತ ಹೇಳ್ತಾ ಇದು ಇವತ್ತಿನ ಸ್ಪೆಷಲ್ ರಿಪೋರ್ಟ್ ಆಗಿತ್ತು. ಮತ್ತೆ ನಮ್ಮ ನಿಮ್ಮ ಭೇಟಿ ಒಂದು ಸ್ಪೆಷಲ್ ರಿಪೋರ್ಟ್ನೊಂದಿಗೆ ಬರ್ತೀವಿ ಅಂತ ಹೇಳ್ತಾ, ಸತ್ಯ ಸಂಸ್ಕೃತಿ ಶೋಧನೆ ಅಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ. ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.